ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಜಾನನ ಸುತಾರ್ ಅಂತ ಹೇಳ್ಬಿಟ್ಟು ಡಿವೈಎಸ್ಪಿ ಬಾಗಲಕೋಟೆಯಾಗಿ ಹೊಸದಾಗಿ ಚಾರ್ಜ್ ತಗೊಂಡಿದ್ದೀನಿ. ಇವತ್ತು ಈ ದಿನ ಬೀಳಗಿ ಪೊಲೀಸ್ ಠಾಣೆ ವತಿಯಿಂದ ಒಂದು ಸ್ಮಾಲ್ ಇವೆಂಟ್ನ ಇಟ್ಕೊಂಡಿದ್ದೀವಿ. ಇದೇನಪ್ಪಾ ಅಂತಂದ್ರೆ, ಮೊಬೈಲ್ಗಳನ್ನ ಅಲ್ಲಲ್ಲಿ ಕಳ್ಕೊಂಡಿರ್ತಾರೆ. ಮುಂಚೆ ಆಗಿದ್ರೆ ಏನಾಗ್ತಿತ್ತು, ಅದನ್ನ ಟ್ರೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಇವಾಗ CEIR ಅಂತ ಒಂದು ಪೋರ್ಟಲ್ ಬಂದಿದೆ. ಯಾರಾದ್ರೂ ನಿಮ್ಮ ಮೊಬೈಲ್ ಕಳೆದಿರ್ತದಲ್ಲ, ಅದು ಹೋಗಿ IMEI ಅದ್ರಲ್ಲಿ ಅಪ್ಡೇಟ್ ಮಾಡಿ ಒಂದು ಲಾಗ್ ಕ್ರಿಯೇಟ್ ಮಾಡಿದ್ರೆ, ಆ ವ್ಯಕ್ತಿ ಯಾರು ತಗೊಂಡಿರ್ತಾರೆ ಅಲ್ಲಿಗೆ ಅದು ಆಕ್ಟಿವೇಟ್ ಆಗುತ್ತೆ. ಯಾವಾಗ ಫೋನ್ ಮತ್ತೆ ಆನ್ ಆಗುತ್ತೋ, ಅದೇ ಸಿಮ್ ಇರಲಿ, ಹೊಸ ಸಿಮ್ ಇರಲಿ, ಅದು ನಮಗೆ ಒಂದು ಸೂಚನೆಯನ್ನು ಕೊಡುತ್ತೆ ಈ ತರ. ಸೊ ಹಿಂಗಿದ್ದಾಗ ಕಳ್ಕೊಂಡಿರುವಂತ ಫೋನನ್ನ ಮತ್ತೆ ಪಡೆಯಕ್ಕೆ ನಮಗೆ ಅವಕಾಶ ಆಗುತ್ತೆ. ಒಂದು ಬೀಳಗಿ ಪೊಲೀಸ್ನವರು ಒಂದು ಕಮೆಂಡಬಲ್ ವರ್ಕ್ ಮಾಡಿದ್ದಾರೆ. ಆಲ್ಮೋಸ್ಟ್ 40 mobiles Bilagi police station limit ಅಲ್ಲಿ ಏನು ಕಳ್ಕೊಂಡಿದ್ರು.